ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Sharada & Sindhu Kitchenಗೆ ಸ್ವಾಗತ. ಈ ವಿಡಿಯೋದಲ್ಲಿ ಬಾಳೆಹಣ್ಣು ಹಳಸಿನ ಹಣ್ಣಿಂದ ರಸಾಯನ ಮಾಡೋದು ಹೇಗೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಈ ರೀತಿ ಮಾಡಿರೋ ರಸಾಯನ ತಿನ್ನೋದಕ್ಕೆ ತುಂಬ ರುಚಿಯಾಗಿರುತ್ತೆ. ರಸಾಯನ ಮಾಡೋಕ್ಕೆ ಬೇಕಾದ ಪದಾರ್ಥಗಳನ್ನೆಲ್ಲ ಎತ್ತಿಟ್ಕೊಬೇಕಾಗುತ್ತೆ. ಸ್ವಲ್ಪ ಹಳಸಿನ ಹಣ್ಣು, ಒಂದೆರಡು ಸ್ಪೂನ್ ಜೇನುತುಪ್ಪ, ಜೇನುತುಪ್ಪನಾದರೂ ಬಳಸ್ಬೋದು, ಇಲ್ಲ ಬೆಲ್ಲನಾದರೂ ಬಳಸ್ಬೋದು. ಒಂದು ನಾಲ್ಕೈದು ಬಾಳೆಹಣ್ಣು, ಒಂದು ಅರ್ಧ ಹೋಳು ತೆಂಗಿನಕಾಯಿ ತುರಿ, ಏಲಕ್ಕಿನ ಸಕ್ಕರೆ ಜೊತೆ ಹಾಕಿ ಪೌಡ್ರ್ ಮಾಡ್ಕೊಂಡಿರೋದು. ಮೊದಲಿಗೆ ಬಾಳೆಹಣ್ಣೆಲ್ಲ ಸಿಪ್ಪೆ ಸುಲಿದು ಇಟ್ಕೊಬೇಕಾಗುತ್ತೆ. ನಂತರ ಇದನ್ನು ಬಾಳೆಹಣ್ಣೆಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಬೇಕು. ಈ ರೀತಿ ಮಧ್ಯಕ್ಕೆ ಕಟ್ ಮಾಡಿ ಬಾಳೆಹಣ್ಣನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಬೇಕಾಗುತ್ತೆ. ಬಾಳೆಹಣ್ಣೆಲ್ಲ ಕಟ್ ಮಾಡಿದ ನಂತರ ಹಳಸಿನ ಹಣ್ಣು ಸಹಿತ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಬೇಕಾಗುತ್ತೆ. ಈ ರೀತಿ ಹಳಸಿನ ಹಣ್ಣು ಬಾಳೆಹಣ್ಣೆಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ ನಂತರ ಒಂದು ಪಾತ್ರೆಗೆ ಹಾಕ್ಕೊಬೇಕಾಗುತ್ತೆ. ಹಳಸಿನ ಹಣ್ಣು ಬಾಳೆಹಣ್ಣೆಲ್ಲ ಪಾತ್ರೆಗೆ ಹಾಕೊಂಡ ನಂತರ ತುರಿದು ಇಟ್ಕೊಂಡಿರೋ ತೆಂಗಿನಕಾಯಿ, ನಾವು ಪೌಡ್ರು ಮಾಡಿ ಇಟ್ಕೊಂಡಿರೋ ಏಲಕ್ಕಿ ಪೌಡ್ರು, ಒಂದೆರಡು ಸ್ಪೂನ್ ಜೇನುತುಪ್ಪ, ಜೇನುತುಪ್ಪನಾದರೂ ಬಳಸ್ಬೋದು, ಬೆಲ್ಲನಾದರೂ ಬಳಸ್ಬೋದು. ನಾನಿಲ್ಲಿ ಜೇನುತುಪ್ಪನೇ ಬಳಸಿದ್ದೀನಿ. ಹಳಸಿನ ಹಣ್ಣು ಬಾಳೆಹಣ್ಣು ಸ್ವಲ್ಪ ಸ್ವೀಟ್ ಇರೋದ್ರಿಂದ 2 ಸ್ಪೂನ್ ಸಾಕಾಗುತ್ತೆ. ಇದನ್ನೆಲ್ಲ ಹಾಕಿದ ನಂತರ ನೀಟಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಜೇನುತುಪ್ಪ, ಏಲಕ್ಕಿ ಪೌಡ್ರು, ಕಾಯಿ ತುರಿ ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಹಳಸಿನ ಹಣ್ಣು ಸೀಸನಲ್ಲಿ ಈ ರೀತಿ ದೇವಸ್ಥಾನಗಳಲ್ಲಿ ಪ್ರಸಾದ ಮಾಡ್ತಾರೆ. ತುಂಬ ರುಚಿಯಾಗಿರುತ್ತೆ ದೇವ್ರ ಪ್ರಸಾದ. ದೇವಸ್ಥಾನಗಳಲ್ಲಿ ಪ್ರಸಾದ ಮಾಡೋಕ್ಕೆ ಬೆಲ್ಲ ಬಳಸ್ತಾರೆ, ಅದು ತುಂಬ ರುಚಿಯಾಗಿರುತ್ತೆ.
ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ರೀತಿ ಮಾಡಿದ ರಸಾಯನ ತುಂಬ ರುಚಿಯಾಗಿರುತ್ತೆ. ಸರ್ವಿಂಗ್ ಪ್ಲೇಟ್ಗೆ ಹಾಕಿ ಸರ್ವ್ ಮಾಡ್ಬೋದು. ವಿಡಿಯೋ ನೋಡಿ ನಾನು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಮತ್ತು ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಫ್ರೆಂಡ್ಸ್. ವಿಡಿಯೋ ನೋಡಿ ಸಪೋರ್ಟ್ ಮಾಡೋದಕ್ಕೆ thank you so much friends.